ಸಾಕು ಬಾಪ.
ನಮಸ್ಕಾರ, ನನ್ನ ಹೆಸರು ಸುನೀಲ್ ಕುಮಾರ್ ಜೈನ್ ಅಂತ. ನಾನು ಮೈಸೂರು ದಿಗಂಬರ ಜೈನ ಸಮಾಜದ ಅಧ್ಯಕ್ಷನಾಗಿ ಸೇವೆ ಮಾಡ್ತಾ ಇದ್ದೀನಿ. ಈಗ ಎಲ್ಲರಿಗೂ ತಿಳಿದಿರುವಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧಾರ್ಮಿಕ ಕ್ಷೇತ್ರ, ಅತಿ ಪುರಾತನ ಕ್ಷೇತ್ರ ಮತ್ತು ಅದರದೇ ಆದಂಥ ಮಹತ್ವ ಇದೆ. ಅದು ಜಗದ್ವಿಖ್ಯಾತಿ ಧರ್ಮಕ್ಷೇತ್ರ ಕೂಡ. ಈ ನಡುವೆ ಕೆಲವು ಯೂಟ್ಯೂಬರ್ಸು ಮತ್ತು ಕೆಲವು ಕಿಡಿಗೇಡಿ ವ್ಯಕ್ತಿಗಳು ಅನಾವಶ್ಯಕವಾಗಿ ಅದರ ಮೇಲೆ ಆರೋಪ ತರ್ತಾ ಇದ್ದಾರೆ. ಆಮೇಲೆ ಮಾನ್ಯ ಖಾವಂದರಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರಿಗೂ ಅವರ ಹೆಸರಿಗೆ, ಅವರ ಮನೆತನಕ್ಕೆ ಮಸಿ ಬಳಿಯೋದಕ್ಕೋಸ್ಕರ ಇಲ್ಲ ಸಲ್ಲದ ಆರೋಪ ಮಾಡಿ ಅದು ವಿನಾಕಾರಣ ಕೆಲವು ಘಟನೆಗಳು ನಡೆಯೋ ಹಾಗೆ ಮಾಡ್ತಾ ಇದ್ದಾರೆ. ಇದು ಇಡೀ ಸಮಾಜಕ್ಕೆ ಆಗಲಿ, ನಮ್ಮ ಜೈನ ಧರ್ಮಕ್ಕೆ ಆಗಲಿ ತುಂಬ ಈ ಏನು ನಡೀತಾ ಇದೆ ಅದು ತುಂಬ ನಮಗೆ ಮನಸ್ಸು ನೋವುಂಟಾಗ್ತಾ ಇದೆ. ಆ ಕಾರಣಕ್ಕಾಗಿ ನಾವಿವತ್ತು ಗಾಂಧಿ ಸ್ಕ್ವೇರ್ನಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇನ್ನು ಮುಂದಕ್ಕೆ ಮಹಾರಾಜರು ಮಾತಾಡ್ತಾರೆ.
ಓಂ ನಮಃ ಸಿದ್ದೇಭ್ಯಃ, ಓಂ ನಮಃ ಸಿದ್ದೇಭ್ಯಃ, ಓಂ ನಮಃ ಸಿದ್ದೇಭ್ಯಃ. ಈಗ ಮೈಸೂರು ಗ್ರಾಮದಲ್ಲಿ ನಮ್ಮದು ಚಾತುರ್ಮಾಸ ನಡೆಯುತ್ತಾ ಇದೆ. ಇಲ್ಲಿ ನಾಲ್ಕು ತಿಂಗಳದವರೆಗೆ ಮುನಿ ಮಹಾರಾಜರು ಒಂದೇ ಕಡೆ ಇರ್ತಾರೆ. ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಗೊತ್ತಿದೆ ಧರ್ಮಸ್ಥಳ ಅಂಥೇಳಿ ವೀರೇಂದ್ರ ಹೆಗ್ಗಡೆಯವರು, ಅದು ಪ್ರಾಚೀನವಾದಂಥ ಮಂದಿರ. ಅಲ್ಲಿ ಎಲ್ಲರೂ ಕೂಡ ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದಾರೆ ಅಂತಂದರೆ, ಒಂದು ರಾಗ ಒಂದು ದ್ವೇಷ ಇವು ಎರಡೂ ಇರೋದರಿಂದ ಪ್ರತಿಭಟನೆ ಆಗ್ತಾ ಇರ್ತದೆ. ಅದಕ್ಕಾಗಿ ನಾವೆಲ್ಲರೂ ಏನೋ ಒಂದು ಧರ್ಮ, ಧರ್ಮದೊಳಗೆ ಯಾವುದೂ ಕೂಡ ರಾಗದ್ವೇಷ, ಭೇದ ಭಾವ, ಯಾವುದೂ ಸುಳ್ಳು ಆರೋಪವನ್ನು ಮಾಡಬಾರ್ದು. ಸುಳ್ಳು ಆರೋಪ ಮಾಡೋದ್ರಿಂದ ಧರ್ಮಕ್ಕೆ ಹಾನಿ ಆಗ್ತಾಯಿದೆ, ಸಮಾಜಕ್ಕೆ ಹಾನಿ ಆಗ್ತಾಯಿದೆ. ಹೀಗಾಗಿ ಯಾವುದೂ ಕೂಡ ಆರೋಪ ಆಗಬಾರ್ದು. ಯಾಕಂತಂದ್ರೆ ವಿಷಯ ವಿಷಯಾಂತರ ಆಗಿಬಿಡ್ತದೆ. ಹೀಗಾಗಿ ಧರ್ಮಸ್ಥಳಕ್ಕೆ ಎಲ್ಲರೂ ನೋಡಿರ್ತೀರಿ, ಎಲ್ಲರೂ ಧರ್ಮಸ್ಥಳದವ್ರ ಭಕ್ತರು ಎಲ್ಲರೂ ಹೋಗ್ತಾ ಇರ್ತಾರೆ. ಆದರೂ ಕೂಡ ಯಾವುದೂ ತೊಂದರೆ ಆಗಬಾರ್ದು ಅಂತ ತಿಳ್ಕೊಂಡು ಅವರಿಗೆ ಒಳ್ಳೆ ಯಾವಾಗಲೂ ಕೂಡ ಅವರು ಸತ್ಯ ಮಾರ್ಗದಿಂದ ನಡೀತಾರೆ. ಯಾವುದೂ ಕೂಡ ನಮ್ಮಲ್ಲಿ ಐದು ಪ್ರಕಾರ ಇರ್ತಾವೆ. ಐದು ಪ್ರಕಾರ ಪಾಪಗಳಲ್ಲಿ ವಿಶೇಷವಾಗಿ ಪಾಪ ಯಾವುದು ಅಂತಂದರೆ ಮತ್ತೊರ್ ಮತ್ತೊಬ್ಬರ ಮೇಲೆ ಆರೋಪ ಹೊರಿಸುವುದು. ಆರೋಪವನ್ನು ಧರ್ಮದ ಮೇಲೆ ಹೊರಿಸಬಾರ್ದು. ಯಾಕಂದ್ರೆ ಧರ್ಮ ಯಾವಾಗಲೂ ಧರ್ಮ ಇದ್ದರೆ ಭಾರತ ಇರ್ತದೆ, ಮತ್ತು ಧರ್ಮ ಇಲ್ಲ ಅಂದರೆ ಭಾರತನೂ ಗಾರತ್ ಆಗಿ ಹೋಗ್ತೈತಿ. ಅದಕ್ಕೆ ಧರ್ಮ ದೇಹ ಭಾರತದೊಳಗೆ ಧರ್ಮಗಳು ಭಾಳಷ್ಟು ಅದಾವು. ಎಲ್ಲ ಧರ್ಮಕ್ಕೂ ಒಳ್ಳೆಯದಾಗಲಿ, ಒಳ್ಳೆಯ ಶಾಂತಿ ನೆಮ್ಮದಿ ಸಿಗಲಿ, ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ ಅಂಥೇಳಿ ಆಶೀರ್ವಾದ.